ಅಂಗನವಾಡಿ ನೇಮಕ ರದ್ದು ಕೋರಿ ಧರಣಿ ಸತ್ಯಾಗ್ರಹ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರ ನೇಮಕಾತಿಗಾಗಿ ಕರೆದ ಅರ್ಜಿಯಲ್ಲಿ ತಾಂಡಗಳಲ್ಲಿರುವ ಅಂಗನವಾಡಿಗಳಿಗೆ ಮಾತ್ರ ಅರ್ಜಿ ಕರೆದಿದ್ದಾರೆ. ಇದರಿಂದ ಪರಿಶಿಷ್ಟ ಜಾತಿ, ಬಲ ಮತ್ತು ಎಡ ಸಮುದಾಯಗಳಿಗೆ ವಂಚನೆ ಮಾಡಲಾಗಿದೆ. ಈ ನೇಮಕಾತಿ ರದ್ದುಪಡಿಸಿ ಹೊಸದಾಗಿ ಆದೇಶ ಹೊರಡಿಸಬೇಕು ಎಂದು ಒತ್ತಾಯಿಸಿ ಸಂತಪುರ ಶಿಶು ಅಭಿವೃದ್ಧಿ ಇಲಾಖೆಯ ಕಚೇರಿ ಎದುರುಗಡೆ ಒಂದು ದಿವಸದ ಸಾಂಕೇತಿಕ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ತಾಲೂಕಾ ಸಂಚಾಲಕ ಸಂಜೀವ್ ಕುಮಾರ್ ಲಾದಾ ಮಾತನಾಡಿ, ಈಗಾಗಲೇ ಸಂಬಂಧಪಟ್ಟ ಇಲಾಖೆ ಸಚಿವರಿಗೆ ಮನವಿ ಪತ್ರ ಸಲ್ಲಿಸಲಾಗಿದೆ. ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರ ನೇಮಕಾತಿ ಮಾಡಿಕೊಳ್ಳಲು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆನ್ಲೈನ್ ಅರ್ಜಿ ಕರೆದಿದ್ದಾರೆ. ಪರಿಶಿಷ್ಟ ಜಾತಿಯಲ್ಲಿ ಬರುವ ಎಲ್ಲ ಸಮುದಾಯದ ಜನರಿಗೆ ನ್ಯಾಯ ಸಿಗುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು. ಈ ಹಿಂದೆ ಬಿಜೆಪಿ ಸರ್ಕಾರದ ಅಧಿಕಾರದ ಅವಧಿಯಲ್ಲಿ ಉದ್ದೇಶಪೂರ್ವಕವಾಗಿ ಕೇವಲ ತಾಂಡಗಳಿಗೆ ಮಾತ್ರ ಹುದ್ದೆಗಳನ್ನು ನೀಡಿರುತ್ತಾರೆ. ಹೊಸದಾಗಿ ನೇಮಕಾತಿ ಆದೇಶ ಹೊರಡಿಸಬೇಕು ಎಂದು ಹೇಳಿದರು. ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸಮಿತಿ ಜಿಲ್ಲಾಧ್ಯಕ್ಷ ಧನರಾಜ ಮುಸ್ತಫೂರ್, ಔರಾದ್ ಪಟ್ಟಣ ಪಂಚಾಯಿತಿ ಸದಸ್ಯ ಬಂಟೆ ದರ್ಬಾರೆ ಗೌತಮ್ ಮೇತ್ರೆ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Lakshman Rathod, N K S T V four news, Bidar.
ಮಾಡಿದ ಅಧಿಕಾರಿಗಳಿಗೆ ಅಕ್ರಮ ನೇಮಕಾತಿ ಮಾಡಿರುವ ಅಂಗನವಾಡಿ ಸಹಾಯಕರ ಮತ್ತು ಆ, ಕಾರ್ಯಕರ್ತರ ಹುದ್ದೆಗಳಿಗೆ ಶಿಫಾರಸು ಮಾಡಿರುವ ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ, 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 ಧಿಕ್ಕಾರ.
ಒಂದು ಸರ್ಕಾರಕ್ಕೆ ಒಂದು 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 ಇದು ತಪ್ಪು ಮಾಹಿತಿ ನೀಡಿ ನಂತರ ಅದು ವೇಕೆನ್ಸಿ ಕರೆದಾರೆ.
ಗುಮ್ರಾ ಮಾಡ್ತಕ್ಕಂಥ ಕೆಲಸ ಆಗಿದೆ.
ಅದಕ್ಕೆ ಅದು ರದ್ದುಪಡಿಸಬೇಕು ತಾವು ಕೂಲಂಕಷ ತನಿಖೆ ಮಾಡಿ.
ಇದು ಅಪ್ಲಿಕೇಶನ್ ಕರೆಕ್ಟ್ ಮುಂಚಿತಾಗಿ ಎಲ್ಲೆಲ್ಲಿ ರಿಟೈರ್ಮೆಂಟ್ ಆಗ್ಯಾರ, ಅವು ವೇಕೆಂಟ್ ಇದ್ದಿಲ್ಲ, ಅವು ಪೂರ ಹಂಗೆ ವೇಕೆಂಟ್ ಇರ್ಬೇಕು.
ಒತ್ತಾಯ ನಮ್ದು. ಅವು ಊರಲ್ಲಿ ಇದ್ದಕ್ಕಂಥ ಪೋಸ್ಟ್ಗಳಿಗೆ ವರ್ಗಾವಣೆ ಮಾಡಿ ವೇಕೆನ್ಸಿ ತೋರಿಸ್ಯಾರ ಅಲ್ಲಿ.
ಅದಕ್ಕೆ ಅಪ್ಲಿಕೇಶನ್ ಕರಿಬೇಕು.
ಈಗೇನು ಹೊಸ್ದಾಗೇನು ಇಪ್ಪತ್ತು ಮೂವತ್ತೊಂಬತ್ತೇನು ಆಗ್ಯಾವಲ್ಲ ಸರ್, ಅವು ಆ ಜಾಗದಾಗ ಹಳೆ ಟೀಚರ್ಸ್ ಇರ್ತಾರೆ ಅವ್ರಿಗೆ.
ಕಳೆದ ಸಾಲಿನಲ್ಲಿ ಏನು ಮೂವತ್ತೊಂಬತ್ತು ಅಂಗನವಾಡಿಗಳು ಹೊಸದಾಗಿ ಏನು ಆಗಿದ್ದಾವೆ, ಹೊಸದಾಗಿ ಔರಾದ್ ತಾಲೂಕು ಮತ್ತು ಕಮಲನಗರ ತಾಲೂಕು ಎರಡೂ ಯೋಜನೆಗೆ ಸ್ಯಾಂಕ್ಷನ್ ಆಗಿದ್ದಾವೆ. ಇದರಲ್ಲಿ ನಾವು ಕೆಲವೊಂದು ಜನಸಂಖ್ಯೆ ಕಡಿಮೆ ಇರ್ತಕ್ಕಂಥ ತಾಂಡ ತಾಂಡಗಳನ್ನು ನಾವು ಮರು ಇದಕ್ಕೆ ಕಳಿಸಿದ್ದೀವಿ. ನಮ್ಮ ಪ್ರತಿ ಸಾವಿರ ಜನಸಂಖ್ಯೆಗೆ ಒಂದು ಅಂಗನವಾಡಿ ಇರ್ಬೇಕಂತೇಳಿ ಸರ್ಕಾರದ ನಿರ್ದೇಶನ ಇದೆ. ಆ- ಆ ಪ್ರಕಾರ ಈ ಮೂವತ್ತೊಂಬತ್ತು ಅಂಗನವಾಡಿಗಳಲ್ಲಿ ಕೆಲವೊಂದು ಒಂದು ಹತ್ತು ಹತ್ತರಿಂದ ಹನ್ನೆರಡು ಅಂಗನವಾಡಿಗಳು ಇಪ್ಪತ್ತಾರು ಮೂವತ್ತು ಈ ಥರ ಜನಸಂಖ್ಯೆ ಸರ್ವೆ ಇದೆ. ಅದನ್ನು ನಿಯಮಾನುಸಾರ ಕ್ರಮವಹಿಸಲು ನಾವು ನಮ್ಮ ಜಿಲ್ಲಾ ಉಪನಿರ್ದೇಶಕರ ಕ ಉಪನಿರ್ದೇಶಕರಿಗೆ ಆಮ್, ಆ, ಇದು ಇಲಾಖಾ ಮಾರ್ಗಸೂಚಿ ಪ್ರಕಾರ ಆ, ಪ್ರತಿ ಸಾವಿರ ಅಂಗನವಾಡಿ ಏನು ಅಂಗನವಾ ಪ್ರತಿ ಸಾವಿರ ಜನಸಂಖ್ಯೆಗೆ ಒಂದು ಅಂಗನವಾಡಿ ಇರ್ಬೇಕಂತೇಳಿ ಆ ಮರು ಪ್ರಸ್ತಾವನೆ ಸಲ್ಲಿಸ್ತಾ ಸಲ್ಲಿಸ್ತಾ ಇದ್ದೀವಿ. ಅದರಲ್ಲಿ ಮತ್ತೆ ನಾವು ಈಗೇನು ಎಸ್ ಸಿ ಎಲ್ಲಿ ಉಪಜಾತಿಗಳೇನಿದಾವೋ ಅವಕ್ಕೆ ಆದ್ಯತೆ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಗೆ ನಿರ್ದಿಷ್ಟ ಧರಣಿ ಮಾಡ್ತಕ್ಕಂಥ ಇವ್ರ ಮುಖಂಡರಿಗೆ ಮತ್ತು ತಮಗೆ ಹೇಳಕ್ಕೆ ಇಚ್ಛೆಪಡಿಸ್ತೇನೆ ಅಷ್ಟೇ.